ಈಗ ಮಾರ್ಟಿನ್ ಒಂದು ಸಿನಿಮಾ ಬಂತು ಸರ್. ಆ ಸಿನಿಮಾದಲ್ಲಿ ಕೆಲವೊಬ್ರು ಟ್ರೋಲ್ಗಳು ಮಾಡಿದ್ರು, ಏನೋ ಅಂತ ಇರ್ತಾರೆ ಇಡೀ ಸಿನಿಮಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆ ಟ್ರೋಲ್ಗಳು ಮಾಡಿದಾಗ ನಾನು ಒಪ್ಕೊಂಡೆ, ಏನೋ ಚೆನ್ನಾಗಿಲ್ಲ ಏನೋ. ನಾನು ನೋಡಿದೆ, ನನ್ನ ಮನ್ಸಿಗೆ ಇಷ್ಟ ಆಯ್ತು. ಎಲ್ಲಾರ್ಗು ಇಷ್ಟ ಆಗ್ಬೇಕಂತ ಏನಿಲ್ಲ ಸಿನಿಮಾ.
ಹೌದು ಸರ್, ಹೌದು.
ಇದೇ ತರ ನೀನ್ ಪುಷ್ಪ ಸಿನಿಮಾ ಬಂತಲ್ಲ, ಬಾಯಲ್ಲಿ ಇಮ್ಮಲ್ ಇಟ್ಕೊಂಡಿರ್ತಾರ ಮನುಷ್ಯ ನಮ್ಮ ಅಲ್ಲು ಅರ್ಜುನ್ ಅವರು, ತಗ್ಗೆಲ್ಲ ಹಂಗ ಅಂದಾಗ 1,500 ಕೊಟ್ಟು ನೀವು ಸಿನಿಮಾ ನೋಡ್ತಿರಲ್ಲ, ಬೇರೆ ಭಾಷೆ ಸಿನಿಮಾ ನೋಡಿ ಬೇಷ್ ಅಂತಿರಲ್ಲ, ಅದೇನ್ ನಿಮ್ಗೆ ಅರ್ಥ ಆಯ್ತು? ಮೇಕಿಂಗು ಮತ್ತೆ ಇದು, ಅದು ಬಿಟ್ರೆ ಇನ್ನೇನ್ ಅರ್ಥ ಆಯ್ತು? ನಮ್ ಕನ್ನಡ ಸಿನಿಮಾ, ನಮ್ ತಾಯಿ ಭಾಷೆಗೆ ಹಿಂಗಂದೆಲ್ಲ ಟ್ರೋಲ್ ಮಾಡ್ತೀರಾ. ಒಂದ್ 100 ರೂಪಾಯಿ ಕೊಟ್ಟು ನೋಡಕ್ ಏಗ್ತಾ ಇಲ್ವಾ ನಿಮ್ಗೆ? ನಮ್ ತಾಯಿ ಭಾಷೆ ರೀ, ಒಂದ್ಸತಿ ಊದ್ಬಿಟ್ಟು ಬನ್ನಿ. ಅದನ್ನ ಟ್ರೋಲ್ಗಳು ಮಾಡ್ಕೊಂಡು ಆ ಸಿನಿಮಾ ಬೀಳ್ಸಿ ಇದ್ ಮಾಡಿದ್ರಲ್ಲ ಸರ್. ದಯವಿಟ್ಟು ಯಾರಿಗಾನ ಹರ್ಟ್ ಆಗಿದ್ರೆ ಕ್ಷಮೆ ಇರ್ಲಿ, ನನ್ಗಂತೂ ತುಂಬಾ ಹರ್ಟ್ ಆಗಿದೆ ಸರ್. ನನ್ನ ಕನ್ನಡ ಸಿನಿಮಾ ನನ್ನ ತಾಯಿ ಭಾಷೆ ಸರ್. ಇವಾಗ ನಾನು ಇದು ಬಿಟ್ಟು, ನನ್ನ ಈ ಬಿಟ್ಟು ತಮಿಳ್ನವ್ರು ತೆಲುಗುಗೆ ಹೋದ್ರೆ ನಾನು ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ಸುಮಾರು ಆಫರ್ಗಳು ಬಂತು, ನಾನು ಇದು ಕೊಡ್ತಾ ಇಲ್ಲ, ಏನೋ ಬಿಲ್ಡಪ್ ಕೊಡ್ತಾ ಇಲ್ಲ.
ಗೊತ್ತಿದೆ.
ಸುಮಾರು ಭಾಷೆಗಳು ಕೆಲವ್ರು ಹೇಳ್ಬೋದು ಹೋಗ್ಬೋದಲ್ಲ ಅಂದೇಳಿ. ನನ್ನ ತಾಯಿ ಭಾಷೆ ಫಸ್ಟ್, ನೆಕ್ಸ್ಟ್ ಬೇರೆ ಭಾಷೆ. ಹೋಗ್ತೀನಿ, ಮಾಡ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಂದಿದೆ, ಆದ್ರೇನು ನೆಕ್ಸ್ಟ್ ಮಾಡ್ತೀನಿ. ಫಸ್ಟ್ ನನ್ನ ತಾಯಿ ಭಾಷೆಗೆ ನಾನು ಮರ್ಯಾದೆ ಕೊಡ್ಬೇಕು. ನನ್ನ ತಾಯಿ ಭಾಷೆ, ನನ್ನ ಕನ್ನಡ ಸಿನಿಮಾ ಒಂದು 5 ಸಿನಿಮಾದಲ್ಲಿ ನಾನು ಮಾಡ್ಬೇಕಂತ ಆಸೆ ಇದೆ. ಇನ್ನ 3 ಸಿನಿಮಾ ಇದೆ, ಅದ್ ಮಾಡ್ಬಿಟ್ಬೇಕಾದ್ರೆ ನಾನು ಬೇರೆ ಭಾಷೆಗೆ ಹೋಗೋಕ್ ರೆಡಿ ಇದ್ದೀನಿ.